ಕೂಡ್ರಿ ಅವನ ಮಾತು ಕೇಳಿ ಎಲ್ಲರಿಗೆ ಮನ್ಯಾಗ ಹೆಂಡ್ರಿ ಡ್ರೈವರ್ಸ್ ಕುಡ್ದೈತಿ ನೀವು. ಏ ಸುರೇಶ, ನಿನ್ನ ಮಾತು ಕೇಳಿದ್ರ ಗಂಡ ಹೆಂಡತಿ ಮನಿ ಒಳಗ ಸಂಸಾರದೊಳಗ ಅಡತಡಿ ಆಗಿದ್ರು ಸಂಸಾರ ಸುದ್ದಾಗಿರ್ಬೇಕು.
ಹೌದೌದು.
ಇವನು ದಗದ ಹಂಗಿಲ್ರಿ.
ಹ್ಯಾಂಗ್ರಿ?
ಇವ ಆ ಕಡೆದ ಕಾಗದ ಕುಡುಲಾಕಿಗೆ ಪ್ಲೇ ಮೊಣಕಾಳು ಊರ್ಲಾತಿದಿ, ಹೊತ್ತು ಮುಣುಗುತ್ತಕ್ಕ ನನ್ನ ಕೈಯಾಗ ನೀ ಹೆಂಗ ತಡಿತಿ?
ಹೌದೌದ.
ಬಿರಿ ಐತಿ ದಗದ ಮಂದಿ ಗಡಿ ಯಾವ್ದು ಅನ್ನೋದು ಅದನ್ನ ವಿದ್ಯೆ ಮೊದಲು ವಿಚಾರ ಮಾಡಿ ಹಾಡ್ಕಿ ಮಾಡು. ಆಕಿ ನಿನ್ನೆ ವಿದ್ಯೆ ಆಕಿ ಬೇರೆ ಬಂದಿಲ್ರಿ, ಈಕಿ ಇಂದ ಬಂದಾಳ್ರಿ, ಈಕಿ ಬೇರೆ ಬಂದಾಳ್ರಿ. ನಿನ್ನೆ ನೋಡ್ಯಾನ್ರಿ ಎಲ್ಲ ಟಾಳ ಇಂದ ಸಣ್ಣದ ಬಂದತ್ಲೆ, ಅದಕ್ಕೆ ಇಟ್ಟು ಸಣ್ಣದೈತಿ, ಇದೇನು ದೊಡ್ಡ ಗಡಿ ಅಂದಾನವ.
ಹೌದೌದ.
ನಿನಗ್ ಗೊತ್ತಿಲ್ಲ, ಲವಂಗ ಮೆಣಸಿನಕಾಯಿನೂ ಭಾಳ ಸಣ್ಣದಿರ್ತತಿ ಖರೆ, ಅದನ್ನ ಮುಟ್ರನ ಹತ್ತತಿ ತಳ ಬಡದ್ಯಾಡ.
ಹೌದು.
ಇದು ಎಲ್ಲ ಇದನ್ನ ಬಿಟ್ಟು ಕೇಸಿ ನಾ ಬರೀ ಕೌಂದಿ ಯಾವಾಗ ಬಡದಾಡ್ತೇನ್ರಿ. ಈ ದಗದ ಮಾಡ್ಲಾಕ್ ಹೋಗ್ಬೇಡ್ತಮ್ಮ, ಇದು ಒಟ್ಟ
ಹೌದ.
ಸ್ತೋತ್ರ ಮಾಡೋದು ಏನು ಉಳ್ದಿಲ್ಲ ಒಂದು.
ಏನಿಲ್ಲ.
ಹೆಂಗಸರ್ ನಂಬಬೇಡ್ರಿ, ಹೆಂಡ್ರನ್ನ ಮಾಡ್ಕೋಬೇಡ್ರಿ. ಕೂಡ್ರಿ ಅವನ ಮಾತು ಕೇಳಿ ಎಲ್ಲರಿಗೆ ಮನ್ಯಾಗ ಹೆಂಡ್ರಿ ಡ್ರೈವರ್ಸ್ ಕುಡ್ದೈತಿ ನೀವು. ಏ ಸುರೇಶ, ನಿನ್ನ ಮಾತು ಕೇಳಿದ್ರ ಗಂಡ ಹೆಂಡತಿ ಮನಿ ಒಳಗ ಸಂಸಾರದೊಳಗ ಅಡತಡಿ ಆಗಿದ್ರು ಸಂಸಾರ ಸುದ್ದಾಗಿರ್ಬೇಕು.
ಹೌದೌದು.
ಇವನು ದಗದ ಹಂಗಿಲ್ರಿ.
ಹ್ಯಾಂಗ್ರಿ?
ಇವ ಆ ಕಡೆದ ಕಾಗದ ಕುಡುಲಾಕಿಗೆ ಬಂದಾನ್ರಿ, ಇವ ಗಂಡ ಇವನು ಚಂದ್ಯ ಎದ್ದಾನ ಎದ್ದಾನ ಟೇಜಕ ಸ್ತೋತ್ರ ಮಾಡಿದೆ. ಸದ್ದ ಎದ್ರ ಪ್ಲೇ ಮೊಣಕಾಳು ಊರ್ಲಾತಿದಿ, ಹೊತ್ತು ಮುಣುಗುತ್ತಕ್ಕ ನನ್ನ ಕೈಯಾಗ ನೀ ಹೆಂಗ ತಡಿತಿ?
ಹೌದೌದ.
ಬಿರಿ ಐತಿ ದಗದಿನ. ಹರೇ ಸುರವಿಗೆ ಸರಸ್ವತಿನ ನೆನೆಸು, ಸುರವಿಗೆ ಸರಸ್ವತಿನ, ಸುರವಿಗೆ ಸರಸ್ವತಿನ ನೆನೆಸೋ. ಏ ತೊದಲ ನಾಲಿಗಿಲೆ ಬದಲ ಹೋದರ ಕರುಣಿ ಸಖಿನ ಕರೆಸೋ. ಏ ತೊದಲ ನಾಲಿಗಿಲೆ ಬದಲ ಹೋದರ ಕರುಣಿ ಸಖಿನ ಕರೆಸೋ.
ಕನ್ಯೆ ಮಾತ್ರ ದಿತ್ತಾಕ್ಷರಿ ಎನಿಸು, ಕನ್ಯೆ ಮಾತ್ರ ದಿತ್ತಾಕ್ಷರಿ ಎನಿಸು, ಕನ್ಯೆ ಮಾತ್ರ ದಿತ್ತಾಕ್ಷರಿ ಎನಿಸೋ. ಏ ಆಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲ್ತ ಅಂಕಿ ಮಗ್ಗಿ ತಮ್ಮ ಎಂದ ಅಂಕಿ ಮಗ್ಗಿ ಗುಣೆ ತಾಯರ ಸಂಘದಾಗ ಅಂಕಿ ಮಗ್ಗಿ ಗುಣಿಸೋವ. ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲ್ತ ಅಂಕಿ ಮಗ್ಗಿ ಹೊತ್ತ ಮುಣಗು ಅಂಕಿ ಮಗ್ಗಿ ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ, ಷಡಾಕ್ಷರಿ ಮಂತ್ರ ಅಕಿವ, ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ. ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ ಕೈ, ತಾಯಿ ಕೈಯಗ ಕಂಡಾರ ಕೈಲಾಸು, ಗಂಡ ಹಾಡರ ಕಂಡಾರ ಕೈಲಾಸ, ಮೂರು ಮಂದಿ ಕಂಡಾರ ಕೈಲಾಸೋ. ಏನ್ ಹೇಳ್ತಾರ ನೋಡ್ರಿ,
ಹೇಳಿಲ್ಲ.
ತಾಯಿ ಕೈ ಒಳಗ ಬ್ರಹ್ಮ ವಿಷ್ಣು ಮಹೇಶ್ವರ. ನೀನು ಸುರೇಶ್ ಮಾಸ್ತರ್ ಹೆಂಗಾಗ್ಯದ ಗೊತ್ತೇನ?
ಹೆಂಗ ಹೇಳಿ?
ನಾವು ಶುರುವಾತಿಗೆ ಅದು ಮಾತಾಡಬಾರ್ದ ಖರೆ, ಭಾಳ ಭಾಳ ಮಾತಾಡಿ ಹೋಗಿ ನಿನಗ ಪಕ್ಕ ಇನ್ನ ಹಾಡು ದಾಟಿ ಹತ್ತಿಲ್ಲ.
ಏನಿಲ್ಲ.
ಹಾಡುದು ನ್ಯಾಕ ನಿನಗ ಗೊತ್ತಿಲ್ಲ. ಅದು ನಿನ್ನೆವ್ರ ಸುದ್ದಿ, ನಿನ್ನೆವ್ರ ಸಂಗಟ ಮುಗಿದ್ ಹೋತು.
ಹೌದೌದು.
ಇನ್ನು ನನ್ನ ಕೈಯಿಂದ ಕಡಿಯಾಕಾಗ ಅಂದ್ರ ಪಕ್ಕ ಗಂಡ ಹಾಡು ಗಡಿ ಬಂದತಿ.
ಹೌದು, ಗೊತ್ತಾಗತ್ತೆ.
ಗಡಿ ಯಾವ್ದು ಅನ್ನೋದು ಅದನ್ನ ವಿದ್ಯೆ ಮೊದಲು ವಿಚಾರ ಮಾಡಿ ಹಾಡ್ಕಿ ಮಾಡು. ಆಕಿ ನಿನ್ನೆ ವಿದ್ಯೆ ಆಕಿ ಬೇರೆ ಬಂದಿಳ್ರಿ, ಈಕಿ ಇಂದ ಬಂದಾಳ್ರಿ, ಈಕಿ ಬೇರೆ ಬಂದಾಳ್ರಿ. ನಿನ್ನೆ ನೋಡ್ಯಾನ್ರಿ ಲಟ್ಟಾಳ, ಇಂದ ಸಣ್ಣದ ಬಂದತ್ಲೆ, ಅದಕ್ಕೆ ಇಟ್ಟು ಸಣ್ಣದೈತಿ, ಇದೇನು ದೊಡ್ಡ ಗಡಿ ಅಂದಾನವ.
ಹೌದೌದು.
ನಿನಗ್ ಗೊತ್ತಿಲ್ಲ. ಲವಂಗ ಮೆಣಸಿನಕಾಯಿನೂ ಭಾಳ ಸಣ್ಣದಿರ್ತತಿ ಖರೆ, ಅದನ್ನ ಮುಟ್ರನ ಹತ್ತತಿ ತಳ ಹಿಡಿದು ಬಿಡುತ್ತಕ್ಕ ಬೆಂಕಿ ಅನಕತಕ ಗೊತ್ತಾಗಂಗಿಲ್ಲ ಅದರ ಐಸಿರಿ.
ಹೌದೌದು. ಏನಿಲ್ಲ.
ಹಂಗ ತಮ್ಮ ಮಾತಾಡೋದು ಮಾತಾಡತ್ತಿ, ನಾ ಹೆಂಗಸರ್ ನಂಬಿ ಅಳಗಾಲ ಏನ್ರಿ, ನಾ ಅದನ್ನ ಮಾಡೇನ್ರಿ, ನೀ ಏನ್ರಿ ಶಾಸ್ತ್ರ ಪುರಾಣ ಈ ವಿಷಯ ಬಡದೇಡ ವಿದ್ಯೆ ಅಂದ್ರೆ ಬಡದ್ಯಾಡ.
ಹೌದು.
ಇದು ಎಲ್ಲ ಇದನ್ನ ಬಿಟ್ಟು ಕೇಸಿ ನಾ ಬರೀ ಕೌಂದಿ ಯಾವಾಗ ಬಡದಾಡ್ತೇನ್ರಿ, ಈ ದಗದ ಮಾಡ್ಲಕ್ ಹೋಗ್ಬೇಡತಮ್ಮ, ಇದು ಒಟ್ಟ ಮುಂದಕ್ಕೆ ಆಗಂಗಿಲ್ಲ. ಅದಕ್ರಿ ಬಾಳ ಬಾಳ ಒಂದ್ ಹಿಂದ್ ಹೆಂಗ ವಿಷಯ ಇಟ್ಟಾನು ಆಧ್ಯಾತ್ಮಿಕ ನೀನು ಶಿವಶಕ್ತಿ ವಾದ ಆಗೈತೆ.
ಹಾಗೆ. ಹೌದು.
ಇಂದ ಏನ ಜೀವ ಹೆಚ್ಚೋ ಏನ ಶರೀರ ಹೆಚ್ಚೋ, ಇದನ್ನ ವಿಷಯ ನೀನ ಇಟ್ಟದಿ.
ಹೌದೌದು.
ಜೀವ ಗಂಡ ಐತೆ ಜೀವ ಬೆಳೆಸ್ಲತ್ತಿದೀನಿ, ನನ್ನ ಶರೀರ ಬೆಳೆಸಿ ಇವತ್ತು ಜೇಂಡ ಹಚ್ಚಿ ಹೋಗ್ಲಿಕ್ಕಂದ್ರ ಮಸೀಬ್ನಾಳ ವಿದ್ಯಾರ್ಥಿ ಹೆಸರು ಬದಲಿ ಮೊದಲು ತಲೆಯಾಗಿಟ್ಟುಕೋ.
ಹೌದು. ಹೌದೌದು.
ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ, ಷಡಾಕ್ಷರಿ ಮಂತ್ರ, ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ. ಏ ಅಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂದಾನ ಕೈಲ, ಗಂಡ ಹಡ ಕಂದಾನ ಕೈಲ, ಕಂಬೋಗ್ಯವರ ಕಂದಾರ ಕೈಲಾಸೋ. ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ, ಬಾಳಿಗೆರೆ ಕಲಿಗೆ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ. ಏ ಕವಿಯಪ್ಪನಾಗ ಕನಸ ಬೀಳುದು ತೋದೆ ನಾಲಿಗೆ ಮ್ಯಾಲ ದ್ಯಾ. ಏ ಕವಿಯಪ್ಪನಾಗ ಕನಸ ಬೀಳುದು ತೋದೆ ನಾಲಿಗೆ ಮ್ಯಾಲ.